ಆಧ್ಯಾತ್ಮದ ಅನುಭೂತಿಯ ಬೆಳಗುದಾತರು ಶರಣರು. ಸಮ ಸಮಾಜದ ಕನಸನ್ನ ನನಸಾಗಿಸಿದವರು ಶರಣರು. ಸಮಾಜದ ಮೌಢ್ಯತೆಯನ್ನ ಬದಿಗೊತ್ತಿ ವೈಜ್ಞಾನಿಕ ಮನೋಭಾವವನ್ನು ಬೆಳೆಸಿದವರು ಶರಣರು. ಸ್ತ್ರೀ ಸಮಾನತೆಯನ್ನ ಸಾಕಾರಗೊಳಿಸಿ ಸಮ ಸಮಾಜವನ್ನು ಕಟ್ಟಿದವರು ಶರಣರು. ಆಧ್ಯಾತ್ಮಿಕದ ಅರಿವನ್ನ ಪ್ರತಿಯೊಬ್ಬ ಶರಣರಲ್ಲಿ ಬೆಳಗಿಸಿದಾತರು ಶರಣರು. ಶರಣರು ಮಾತನ್ನ ಮಂತ್ರವಾಗಿಸಿ, ಮಾನವನನ್ನ ಮಹಾದೇವನನ್ನಾಗಿಸಿ, ಜೀವವನ್ನ ಶಿವವಾಗಿಸಿ, ಬದುಕನ್ನ ಬೆಳಗಾಗಿಸಿ, ಕನ್ನಡದ ನಾಡಿನಲ್ಲಿ, ಕಲ್ಯಾಣದ ರಾಜ್ಯದಲ್ಲಿ ಹೊಸ ಸಮಾಜವನ್ನ ಕಟ್ಟಿ, ಹೊಸ ಬೆಳಕನ್ನ ಕಟ್ಟಿ, ಭಾರತಕ್ಕೆ, ವಿಶ್ವಕ್ಕೆ ಕಲ್ಯಾಣ ರಾಜ್ಯವನ್ನು ನೀಡಿರ್ತಕ್ಕಂತಹ ಒಂದು ಇತಿಹಾಸ ಇದೆ ಅಂದ್ರೆ ಅದು ನಮ್ಮ ಕನ್ನಡದ ಸಾಹಿತ್ಯ, ಕನ್ನಡದ ಧರ್ಮ ನಮ್ಮದಾಗಿದೆ. ಆತ್ಮೀಯರೇ, ಇಂತಹ ಅದ್ಭುತವಾದ ಜ್ಞಾನವನ್ನ ಹರಡಲಿಕ್ಕೆ, 21ನೇ ಶತಮಾನದಲ್ಲಿ ಜನರಿಗೆ ತಲುಪಿಸಲಿಕ್ಕೆ ನಮ್ಮ ಪೂಜ್ಯ ಶಿವರಾತ್ರಿ ದೇಶಿಕೇಂದ್ರ ಸ್ವಾಮೀಜಿಯವರು ಸ್ಥಾಪಿಸಿರುವ ಸಂಸ್ಥೆಯೇ ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತು. ಆ ಶರಣ ಸಾಹಿತ್ಯ ಪರಿಷತ್ತಿನ ನಮ್ಮ ತಾಲೂಕು ಕ್ರಿಯಾಶೀಲವಾಗಿರ್ತಕ್ಕಂಥ ತಾಲೂಕು ಘಟಕ ಇವತ್ತು 42ನೇ ಶರಣರ ಬೆಳದಿಂಗಳು ಕಾರ್ಯಕ್ರಮವನ್ನು ನಡೆಸ್ತಾ ಇದೆ. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂತಹ ಪರಮಪೂಜ್ಯ ಜ್ಞಾನಪ್ರಭು ಸಿದ್ದರಾಮ ದೇಶಿಕೇಂದ್ರ ಮಹಾಸ್ವಾಮೀಜಿಯವರ ಪಾದ ಪದ್ಮಗಳಲ್ಲಿ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಅರ್ಪಿಸಿ, ವೇದಿಕೆಯ ಮೇಲಿರ್ತಕ್ಕಂಥ ಎಲ್ಲ ಶರಣ ಬಂಧುಗಳೇ, ವೇದಿಕೆಯ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಶರಣ ಬಂಧುಗಳಿಗೆ ಶರಣು ಶರಣಾರ್ಥಿಗಳು. ಆತ್ಮೀಯರೇ, ನಮ್ಮ ಎಲ್ಲರೂ ಪ್ರಸ್ತಾಪ ಮಾಡಿದ್ರು ಸತ್ಸಂಗ. ಸತ್ಸಂಗ ಅಂದ್ರೆ ಸತ್ಯವಂತರ ಸಂಘ, ಸಾತ್ವಿಕರ ಸಂಘ, ಸಹೃದಯರ ಸಂಘ, ಆಧ್ಯಾತ್ಮಿಕದ ಹಸಿವನ್ನ ಉಳ್ಳವರ ಸಂಘ. ಆ ಸತ್ಸಂಗ ಏನ್ ಮಾಡ್ತದೆ ಅಂತ ಶಂಕರಾಚಾರ್ಯ ಹೇಳ್ತಾರೆ. ಸತ್ಸಂಗತ್ವಂ ನಿಸ್ಸಂಗತ್ವಂ ನಿಸ್ಸಂಗತ್ವಂ ನಿರ್ಮೋಹತ್ವಂ ನಿರ್ಮೋಹತ್ವಂ ನಿಜಗುಣತತ್ವಂ ನಿಜಗುಣತತ್ವಂ ನಿಜ ಮುಕ್ತಂ ಅಂತ. ಮನುಷ್ಯ ಮುಕ್ತಿಯನ್ನ ಪಡೆಯಲಿಕ್ಕೆ, ತನ್ನ ಬದುಕನ್ನ ಬೆಳದಿಂಗಳಾಗಿಸ್ಕೊಳ್ಳಿಕ್ಕೆ ಸತ್ಸಂಗ ಬೇಕು. ಆ ಸತ್ಸಂಗ ಸಿದ್ಧಾರ್ಥರಿಗೆ ಸಿ.ಜೆ. ರಾಯ್ ಸಿಕ್ಕಿದ್ರೆ ಖಂಡಿತ ಸಾಯ್ತಿರಲ್ಲ ಅವರು. ಯಾಕೆ ಅಂದ್ರೆ ನಾವೆಲ್ಲರೂ ಅನ್ಕೊಂಡಿದೀವಿ ದುಡ್ಡೇ ನಮಗೆ ಸರ್ವಸ್ವ. ದುಡ್ಡು ಸರ್ವಸ್ವ ಅನ್ನಿದ್ರೆ ಎಷ್ಟು ಕೋಟಿ ಸಾಲ ಇದ್ರೂ ತೀರ್ಸ್ಬೋದಾಯ್ತು ಅವರು. ಯಾಕೆಂದ್ರೆ ಒಬ್ಬ ಕೂಲಿ ಕಾರ್ಮಿಕ ಏನಿಲ್ಲದೆ ಬದುಕ್ತಾನೆ. ಯಾವಾಗ ಮನುಷ್ಯನಿಗೆ ಧಾರ್ಮಿಕ, ಆಧ್ಯಾತ್ಮಿಕ, ಸಾತ್ವಿಕ ಸತ್ಸಂಗ ಇಲ್ದಂಗಾಗತ್ತೋ ಅವನು ಆತ್ಮವಿಶ್ವಾಸವನ್ನ ಕಳ್ಕೊಳ್ತಾನೆ. ಎಷ್ಟೇ ಬುದ್ಧಿವಂತನಾಗಿದ್ರೂ ಮನುಷ್ಯನಿಗೆ ಸತ್ಸಂಗ ಬೇಕು. ಅಂತಹ ಸತ್ಸಂಗದ ಮೂಲಕ ಇವತ್ತು ನಾವು ಈ ದಿನದಲ್ಲಿ ಶಿವಯೋಗಿ ಸಿದ್ದರಾಮೇಶ್ವರರ ಒಂದಿಷ್ಟು ವಿಚಾರಗಳನ್ನು ಚರ್ಚೆ ಮಾಡೋಣ. ಇದು ಉಪನ್ಯಾಸ ಅಲ್ಲ ಅಂತ ನಾನು ಅಂದ್ಕೊಂಡಿದ್ದೇನೆ. ಶಿವಯೋಗಿ ಸಿದ್ದರಾಮೇಶ್ವರರನ್ನ ಜನಪದರು ಕಂಡಿರ್ತಕ್ಕಂಥ ಸಿದ್ದರಾಮನೇ ಬೇರೆ, ನಮ್ಮ ಕವಿಗಳು ಪೌರಾಣಿಕವಾಗಿ ಕಂಡಿರ್ತಕ್ಕಂಥ ಸಿದ್ದರಾಮನೇ ಬೇರೆ, ವಚನಕಾರರು ಕಟ್ಟಿಕೊಟ್ಟಿರ್ತಕ್ಕಂಥ ಸಿದ್ದರಾಮನೇ ಬೇರೆ. ಈ ಬಹುಮುಖ ವ್ಯಕ್ತಿತ್ವವನ್ನು ಹೊಂದಿರತಕ್ಕಂತಹ ಸಮಾಜದ ಮೌಢ್ಯದ ಆಚರಣೆಗಳನ್ನ ಹೋಗಲಾಡಿಸಿ ದೈವಾಂಶ ಸಂಭೂತನಾಗಿ ಸೊಲ್ಲಾಪುರವನ್ನ ಕೈಲಾಸವನ್ನಾಗಿಸಿ ಅಭಿನವ ಶ್ರೀಶೈಲವನ್ನಾಗಿಸಿ ಶರಣ ಸಾಹಿತ್ಯಕ್ಕೆ 1196 ವಚನಗಳನ್ನ ನೀಡಿ ಸಮಾಜಕ್ಕೆ ಸಮಾಜಮುಖಿಯಾಗಿರ್ತಕ್ಕಂತಹ ಕೆರೆಗಳನ್ನು ಕಟ್ಟಿಸುವ, ಪರಿಸರವನ್ನು ಸಂರಕ್ಷಣೆ ಮಾಡ್ತಕ್ಕಂತಹ ಜೊತೆ ದೇವಾಲಯಗಳನ್ನು ಕಟ್ಟಿಸಿ ಸಮಾಜದ ಬಡವರಿಗೆ ದೈವಾಂಶ ಸಂಭೂತನಾಗಿ ಪವಾಡ ಪುರುಷನು ಆಗ್ತಾರೆ. ಹೀಗೆ ಸಿದ್ದರಾಮನನ್ನ ನಾವು ನೋಡ್ತಾ ಹೋದ್ರೆ ಒಂದು ಬೆಲ್ಲದ ಅಚ್ಚನ್ನು ಯಾಕಡೆಯಿಂದ ತಿಂದ್ರೆ ಏನಾಗುತ್ತೆ? ನಮಗೆ ಸಿಹಿನೇ ಸಿಗುತ್ತೆ. ಹಾಗೆ ಸಿದ್ದರಾಮನ ವ್ಯಕ್ತಿತ್ವವೂ ಹಾಗೆ. ಯಾಕಪ್ಪ ಸಿದ್ದರಾಮೇಶ್ವರರು ಅವ್ರನ್ನ ನಾವು ಸಂತ ಅಂತೀವಿ, ಕ್ರಾಂತಿಕಾರ ಅಂತೀವಿ, ದೇವರು ಅಂತೀವಿ, ಪರಮೇಶ್ವರನ ಅಂಶ ಅಂತೀವಿ. ಹೀಗೆ ನಾವು ಹೆಂಗ್ ನೋಡ್ತೀವಿ ಹಂಗಂಗ್ ಕಾಣ್ತಾರ ಅವ್ರು. ಮತ್ತೀಗ ಅವ್ರು ದೇವರನ್ನು ಮಾಡಿಬಿಟ್ಟಿದೀವಿ. ಇದು ನಮ್ಮ ದುರಂತ. ಯಾವ ಯೋಗಿಗಳನ್ನ, ಯಾವ ದಾರ್ಶನಿಕರನ್ನ ನಾವು ದೇವರನ್ನಾಗಿ ಮಾಡ್ತೀವೋ ಆಗ ಅವ್ರ ತತ್ವ ಸತ್ತೋಗುತ್ತೆ. ಶಂಕರಾಚಾರ್ಯರು ಅವರು ಇತಿಹಾಸದಲ್ಲಿರೋ ಪುರುಷರೇ, ಆದ್ರೆ ಅವ್ರು ಏನ್ ಮಾಡಿದ್ವಿ ಇವತ್ತು? ದೇವರನ್ನು ಮಾಡಿದ್ವಿ. ರಾಘವೇಂದ್ರ ಸ್ವಾಮಿಗಳು ಇದ್ದಾಗ ಇಲ್ಲದೆಲ್ಲ ಕಾಟ ಕೊಟ್ಟರು. ಇವತ್ತು ರಾಘವೇಂದ್ರ ಸ್ವಾಮಿಗಳು ದೇವರಾದರು, ಚನ್ನಬಸವಣ್ಣ ದೇವರಾದರು, ಸಿದ್ದರಾಮೇಶ್ವರರು ದೇವರಾದರು. ಹಾಗಾದ್ರೆ ನಾವು ದೇವರಾಗಬಾರ್ದು ಅಂತ ಅಲ್ಲ, ಆದರೆ ಅವರ ತತ್ವಗಳನ್ನ, ಸಿದ್ಧಾಂತಗಳನ್ನ, ಅವರು ಸಮಾಜಕ್ಕೆ ಕೊಟ್ಟಿರ್ತಕ್ಕಂತಹ ಅರಿವನ್ನ ನಾವು ಅಳವಡಿಸಿಕೊಂಡಾಗ ಆ ದೈವತ್ವದ ಜೊತೆಯಲ್ಲಿ ಆ ವ್ಯಕ್ತಿಗಳು ನಮಗೆ ಆದರ್ಶವಾಗಿ ನಿಲ್ತಾರೆ. ದೇವರು ಅಂದ ತಕ್ಷಣ ನಾವೆಲ್ಲವನ್ನ ಒಂದೇ ದೃಷ್ಟಿಯಿಂದ ನೋಡ್ಬಿಡ್ತೀವಿ. ಮುಂದೊಂದಿನ ಮಹಾತ್ಮ ಗಾಂಧಿನ ಯಾರು ಒಬ್ಬ ಮಹಾತ್ಮ ಗಾಂಧಿ ಪುರಾಣ ತಿಲಕಂ ಅಂತ ಒಂದು ಪುರಾಣ ಬರೆದ್ಬಿಟ್ಟು ಈ ಪುರಾಣ ಓದೋರಿಗೆಲ್ಲ ಸ್ವರ್ಗ ಸಿಗುತ್ತೆ ಅಂದ್ರೆ ಅದನ್ನೇ ಮುಂದುವರ್ಸ್ಕೊಂಡು ಹೋಗ್ಬಿಟ್ಟು ದಶಾವತಾರ ಹೋಗಿ ಇನ್ನೊಂದು ಅವತಾರ ಆಗಿ ಹೋಗುತ್ತೆ. ಇವರು ಕಲಿಕೆಯ 11ನೇ ಅವತಾರ ಮಹಾತ್ಮ ಗಾಂಧೀಜಿಯವರು ಅನ್ನುವ ಕಾಲ ಬರ್ಬೋದು, ಬರಬಾರ್ದು ಅಂತಿಲ್ಲ. ಆದರೆ ಇದನ್ನೆಲ್ಲ ಖಂಡಿಸ್ತಾರೆ ಶರಣರು. ವೈಜ್ಞಾನಿಕತೆಯನ್ನ, ವೈಚಾರಿಕತೆಯನ್ನ, ಸತ್ಯವನ್ನು ಒಪ್ಕೊಳ್ಳಿ, ನೀವೇ ದೇವರಾಗಿ ಅಂತ ಹೇಳ್ತಾರೆ. ಮನುಷ್ಯನೇ ದೇವರಾಗಬೇಕು ಅಂತ ಹೇಳಿರ್ತಕ್ಕಂಥ ಯಾವ್ದಾರ ಒಂದು ಧರ್ಮ ಇದ್ರೆ ಅದು ಶರಣ ಧರ್ಮ. ನೀವು ಎಲ್ಲೆಲ್ಲೂ ಎಲ್ಲರಲ್ಲೂ ದೇವರು ಕಾಣಿ, ಅದು ಮನುಷ್ಯರಲ್ಲೇ ನೀವು ದೇವರಾಗ್ಬೋದು ಅಂತ ತೋರಿಸಿಕೊಟ್ಟಿರ್ತಕ್ಕಂತಹ ಶ್ರೇಷ್ಠವಾದ ಧರ್ಮ ಶರಣ ಧರ್ಮ.